ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು ಮಾತಿನ ಮಲ್ಲರು, ಜೊತೆಗೆ ಅಪಾರವಾದ ಕನ್ನಡ ಜ್ಞಾನವುಳ್ಳವರು. ಅವರೊಂದು ಕತೆ ಹೇಳ್ತಾ ಇದ್ರು ಮೊನ್ನೆ ಕೇಳಿದೆ. ಬಿಳಿಗಿರಿ ರಂಗನ ಬೆಟ್ಟಕ್ಕೆ ವಿದೇಶದಿಂದ, ಇಂಗ್ಲೆಂಡಿಂದ ಒಬ್ಬ ಬಂದ, ಪ್ರವಾಸಕ್ಕೆ ಬಂದ. ಅವನ ಜೊತೆ ಒಬ್ಬ ಕನ್ನಡಿಗ ಗೈಡ್. ಅವ್ರಿಗೆ ಇಂಗ್ಲೀಷ್ ಅಲ್ಲ ಅವ್ರು ಮಾತಾಡೋದು, ಅವ್ರು ಕನ್ನಡ ಗೊತ್ತಿಲ್ಲ. ಅಂದ್ರೆ ಮೈಸೂರು ಅಂದ್ರೇನು, ಶ್ರೀರಂಗಪಟ್ಟಣ ಅಂದ್ರೇನು, ಇವೆಲ್ಲ ಹೇಳ್ಬೇಕಲ್ಲ. ಎಲ್ಲ ಕಡೆ ತೋರಿಸ್ತಾ ಕಾರಲ್ಲಿ ಓಡಾಡ್ಕೊಂಡು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋದ್ರು. ಬಿಳಿಗಿರಿ ರಂಗಸ್ವಾಮಿ ದೇವಸ್ಥಾನ ಇನ್ನೂ ಸ್ವಲ್ಪ ದೂರದಲ್ಲಿದೆ ಅನ್ನುವಾಗ ಬಸ್ ಸ್ಟ್ಯಾಂಡ್ ಪಕ್ಕ ಒಂದು ಗುಡಿಸ್ಲು. ಆ ಗುಡಿಸ್ಲೊಳಗೆ ಒಬ್ಬ ಕುಳಿತಿದ್ದ. ಅವನ ಮುಂದೆ ಒಂದು ಗುಂಡು ಕಲ್ಲು, ಅದ್ರ ಮೇಲೆ ಏನೇನೋ ಅರ್ಶಿನ ಕುಂಕುಮ ಎಲ್ಲ ಚೆಲ್ಕೊಂಡು ಪೂಜೆ ಗೀಜೆ ಮಾಡ್ತಿದ್ದ. ಅವನು ಸ್ವಲ್ಪ ವ್ಯಸನಿ, ಅಂದ್ರೆ ಮದ್ಯಪಾನ ಮಾಡೋದು. ಯಾರ ಹೋಗಿ ಒಂದಿನ ಕೇಳಿದ್ರೆ ಯಾವ ದೇವ್ರು ಇದು ಅಂದ್ರೆ ಕಬ್ಬಾಳಮ್ಮ ಅನ್ನುವ, ಮಾಣೆಗೆ ಮರ್ತ್ಬಿಟ್ಟು ಮುಳ್ಕಟಮ್ಮ ಅನ್ನುವ, ಅದ್ರ ಮಾಣೆ ಕೇಳಿದ್ರೆ ಮಾರಮ್ಮ ಅನ್ನುವ, ಏನೋ ದಿನಕ್ಕೊಂದು ಹೆಸರು ಹೇಳುವ ಅವನು. ಒಂದು 10-12 ವರ್ಷದಿಂದ ಪೂಜೆ ಮಾಡುವ, ನಂಬಿಕೆನೂ ಇತ್ತು, ಜೊತೆಗೆ ಅವನ ವ್ಯವಹಾರನೂ ಆಗ್ತಾ ಇತ್ತು. ಈ ವಿದೇಶದ ವ್ಯಕ್ತಿ ನೋಡ್ದ, ಏನಿದು ಅಂತ ಕೇಳ್ದ. ಇದು ದೇವಸ್ಥಾನ, ಟೆಂಪಲ್ ಅಂತ ಇವನಂದ. ಅದಕ್ಕೆ ಅವನು ಯಾವ ಟೆಂಪಲ್, ಅದಲ್ವ ದೇವಸ್ಥಾನ, ಇದ್ಯಾವ ದೇವಸ್ಥಾನ, ಅದೇನು ಒಳಗಿರುವುದೇನು ಅಂದ. ಅದಕ್ಕೆ ಅದು ದೇವರು ಸ್ವಾಮಿ ಅಂದ. ಹೌದಾ, ಯಾರವನು? ಹಂಗವನೇ, ಅವನ ಜಡೆ ಎಲ್ಲ ಉದ್ದಕ್ಕದೆ, ಹಣೆಗೆಲ್ಲ ಏನೇನೋ ಹಚ್ಕೊಂಡವನೇ. ಏ ಅವನೇ ಆ ದೇವ್ರ ಪೂಜಾರಪ್ಪ ಅಂದ. ಅದಕ್ಕೆ ಇಂಗ್ಲೀಷ್ನಂದ, ಕರಿ ಅವನ್ನ ಅಂದ. ಅವನ ಇವನ್ ಕರೆದ, ಬಾರ ಇಲ್ಲಿ, ಅವ್ರು ಲಂಡನ್ ಅವ್ರ ಕಣೆಯ, ಸ್ವಲ್ಪ ನಿಂತ್ಕೋ, ಅದೇನೋ ಕೇಳ್ತವ್ರೆ, ಯಾವ ದೇವ್ರು ಇದು ಅಂದ. ಅದಕ್ಕೆ ಇವನಂದ, ಸ್ವಾಮಿ ಇದು ಮಾರಮ್ಮ, ಮಾರಮ್ಮ, ಉರುಮಾರಮ್ಮ, ಬಹಳ ಶಕ್ತಿ, ಓ ಹಂಗೆಲ್ಲ ಅನ್ಕೋಬೇಡಿ ದೇವ್ರು ಅಂದ. ಸ್ವಾಮಿ ಅದು ದೇವ್ರಂತೆ ಅಂದ. ದೇವ್ರ ಯಾಕೆ ದಿನ ಪೂಜೆ ಮಾಡ್ತಾವನೆ ಕೇಳು, ಯಾಕೆ ದಿನ ಪೂಜೆ ಮಾಡ್ತೀಯ ಅವ್ರು ಕೇಳ್ತಾವ್ರು ಹೇಳು. ಅಯ್ಯೋ ಅದು ಪೂಜೆ ಮಾಡೋದ್ರಿಂದ ನನ್ನ ಜೀವನ ಬಹಳ ಚೆನ್ನಾಗದೆ, ನಾನು ಕೇಳದ್ದೆಲ್ಲ ಆ ತಾಯಿ ಕೊಡ್ತಾಳೆ, ಅವಳಿಂದ ನನ್ನ ಬದುಕು, ಅವಳಿರೋದಕ್ಕೆ ನನಗೆ ಯಾವ ಭಯನೂ ಇಲ್ಲ, ಅದಕ್ಕೆ ದಿನ ಪೂಜೆ ಮಾಡ್ತಾವನೆ. ಸ್ವಾಮಿ ಆ ದೇವರಿಂದ ಅವನ ಜೀವನ ನಡೀತಾ ಇದೆಯಂತೆ, ಆ ತಾಯಿ ಇರೋದ್ರಿಂದ ಅವನಿಗೆ ಯಾವ ಭಯನೂ ಇಲ್ವಂತೆ, ಅದಕ್ಕೆ ದಿನಾ ಪೂಜೆ ಮಾಡ್ತಾವನಂತೆ, ಅದು ಬಿಟ್ರೆ ಇನ್ಯಾವುದು ಜಗತ್ತಲ್ಲಿ ಬೇಡ ಅನ್ನುವಂಗ ಅವನವನೇ ಅಂತ. ಅದಕ್ಕೆ ವಿದೇಶದವನಂದ, ಅದಿರೋದ್ರಿಂದ ಅವನ ಜೀವನ ಚೆನ್ನಾಗದ, ಹಂಗಾದ್ರೆ ಅದು ಮಾರನ ಕೇಳು, ನಾ ತಗತೀನಿ ಎಂದ ಅವನು. ಅದಕ್ಕೆ ಅವನಂದ, ಅಯ್ಯೋ ಸುಮ್ಮೀರಪ್ಪ, ಒಡಗಿಡ್ದು ಬಿಟ್ಟನು, ಯಾರ ದೇವ್ರು ಮಾರಾರ, ದೇವ್ರು ಮಾರಾರ, ದೇವ್ರು ಮಾರೋದಿಲ್ಲ ಅಂದ. ಏ ಕೇಳಯ್ಯ ನೋಡಮ್ಮ ಅಂದ. ಇವನ್ ಧೈರ್ಯ ಮಾಡ್ದ ಗೈಡ್, ಏ ಬಾಪ ಇಲ್ಲಿ ನೋಡು, ಕೋಪ ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ಸಿಟ್ಟು ಮಾಡ್ಕೋಬೇಡ, ನೀನೀಗ ಒಂದ್ ಮಾತು ಕೇಳಲ್ಲ ಏನೋ ಅಂದ.
ಅವ್ರು ಕೇಳ್ತಾವ್ರೆ, ಈ ದೇವ್ರ ಕಾಸು ಕೊಟ್ಟು ತಗೊಂಡರಂತೆ, ನೀ ಮಾರಿಯ ಅಂದ. ಅವನು ಕಣ್ಣಿಂಗ್ ಬಿಟ್ಟ 2 ನಿಮಿಷ, ಅವನು ಯಾಕೋ ಹೊಡಿವಂಗ ಅವನ್ನೆಲ್ಲ ಅನ್ಕಂಡ. ಆಮೇಲೆ ಏನಂದ ಅಂದ್ರೆ, ಎಷ್ಟು ಕೊಟ್ಟರು ಕೇಳು ಅಂದ. ಮಾರುಕೆ ನಿಂತ್ಬಿಟ್ಟ ಅವನು. ಸ್ವಾಮಿ ಎಷ್ಟು ಕೊಟ್ಟಿರಿ ಅಂತ ಕೇಳ್ತಾವನೆ ಅಂದ. ಇವನು ಇಂಗ್ಲೀಷ್ ಅಂದ, 10,000, 10,000 ರೂಪಾಯಿ ಕೊಡ್ತೀನಿ ಅಂದ. 10,000 ಕೊಟ್ರಂತೆ ಕೊಟ್ಟಿಯಾ ಅಂದ. ಇವನಂದ, ನೋಡಿ ಸ್ವಾಮಿ ಚೌಕಾಸಿ ಮಾಡಕ್ ಹೋಗ್ಬೇಡಿ, 12 ಕೊಟ್ಬಿಟ್ಟು ಎತ್ಕೋ ಹೋಗಿ ಅಂದ ಅವನು. ರೆಡಿನೇ ಆಗೋದ. 12,000 ಕೊಟ್ಬಿಟ್ಟು ತಗೋಗಿ ಅಂತ ದೇವ್ರ. ಅವನು 12,000 ಕೊಟ್ಟ. ಇವನು ಹೋದ್ರೆ ಕೈ ಮುಗಿದು ಮಂಗಳಾರತಿ ಮಾಡಿ ಏನು ಕಣ್ಣಲ್ಲಿ ನೀರು ಹಾಕಂದವ್ವ ಓಡ್ ಬಂದಿಯವ್ವ ಅನ್ಕೊಂಡು ಒಂದಲ್ಲೊಂದು ಸೀರೆ ಇತ್ತು ಸುತ್ತದೆ ಎತ್ತು ಕೈ ಕೊಟ್ಬಿಟ್ಟ. ಅವನು ಬ್ಯಾಗ್ ಮಡಿಕ ಒಂಟೆ ಹೋದ. ಆ ಪಕ್ಕದಲ್ಲೊಬ್ಬ ಎಳ್ನೀರು ಕೊಚ್ಚಿದವನಂದಲ್ಲೋ, ಪಾಪಿ ನನ್ನ ಮಗನೇ, ಪಾಪಿ ಬಾಯ್ಲಿ ಅಂದ. ಏನೋ ಅಂದ. ಅಲ್ಲ 12,000 ಕಾಸು ಕೊಟ್ರು ಅಂತ 12 ವರ್ಷದಿಂದ ಪೂಜೆ ಮಾಡ್ತಿದ್ದೇವ್ರ, ಮಾರ್ಬಿಟ್ಟಲ್ಲ. ಆ ತಾಯಿ ಒಳ್ಳೇದ್ ಮಾಡಲ್ಲ ನಿನಗೆ. ತಾಯಿ ಏನ್ ಮಾಡಳು, ನಾನೆಲ್ಲಿ ದೇವ್ರು ಮಾರದೆ ಅಂದ. ಈಗ ಮಾರ್ಬಿಟ್ಟಲ್ಲ. ಯೋ 12 ವರ್ಷದಲ್ಲಿ ಒಂದು ಕಲ್ಲೊತ್ತಿಗೆ ಬಂದು ದೇವ್ರು ಮಾಡ್ರುನೇ ನಾನು ಸಂಜೆ ಹೊತ್ತಿಗೆ ಇನ್ನು 2 ದೇವ್ರು ಮಾಡ್ತೀನಿ ನೋಡು ಅಂದ ಅವನು. ಅಂದ್ರೆ ಅವನ ಮಾತಿನ ಅರ್ಥ, ದೇವರು ಅನ್ನೋದು ನನ್ನ ಭಾವನೆ, ನನ್ನ ಮನ್ಸಲ್ಲಿ ಅವಳೆ ತಾಯಿ, ಒಂದು ರೂಪ ಇಟ್ಕೊಂಡ ಪೂಜೆ ಮಾಡ್ತೀನಿ ಅಂತ. ಅವನು ಕುಡುಕನೋ ಕೆಟ್ಟವನು ಅಲ್ಲ. ಅವನ ಆಂತರ್ಯ ಏನ್ ಹೇಳ್ತದೆ ಗೊತ್ತಾ? ಸಂಜೆ ಹೊತ್ತಿಗೆ ಮತ್ತೆ ದೇವ್ರು ತಂದಿಡ್ತೀನಿ ನಾನಿಲ್ಲಿ. ನಾನು ಕೊಟ್ಟದ್ ಕಲ್ಲು ಅವನು ಕೊಟ್ಟದ್ ದೇವರಲ್ಲ, ದೇವರು ತಾಯಿ ಇರುವುದು ನನ್ನ ಹೃದಯದೊಳಗೆ ಅಂದ್ಲು. ಅಂದ್ರೆ ದೇವರನ್ನು ವಿಚಾರದಲ್ಲಿ ಒಬ್ಬೊಬ್ಬರು ನಂಬಿಕೆ ಒಂಥರ ರೀ. ಆ ವ್ಯಕ್ತಿ ದೇವರ ವಿರೋಧಿ ಅಲ್ಲ, ಅಚಲವಾದ ವಿಶ್ವಾಸಿ ಅವನು. ಅವನು ಕುಡಿತಾನೋ, ಅವನು ವ್ಯಸನ ಮಾಡ್ತಾನೋ, ಸದ್ಯ ಆ ತಾಯಿ ಬಗ್ಗೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ದ. ಅದಕ್ಕೆ ಹೇಗಿರ್ತಾನೆ ದೇವರು ಅಂದ್ರೆ ಜಗಣ ಶಿವಯೋಗಿ ಹೇಳ್ತಾರೆ ಬಂಧುಗಳೇ, ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ನನ್ನ ಭಾವನೆಯಂತೆ ನನ್ನ ಭಗವಂತ ಇರೋದ್ರಿಂದ ನಾವು ನೀನ್ ಹಿಂಗ್ ಪೂಜೆ ಮಾಡು, ನಾನು ಹಿಂಗ್ ಮಾಡ್ತೀನಿ, ನಾನು ಮಾಡೋದೇ ಸರಿ, ನೀವ್ ಮಾಡೋದು ತಪ್ಪು ಹೇಳಲಿಕ್ಕೆ ಬರುತ್ತಾ ಇಲ್ಲ ಇಲ್ಲಿ. ಅದರಿಂದ ಹೆಂಗಾರು ಮಾಡ್ಲಿ, ಅದು ಸ್ವಲ್ಪ ಶಿಸ್ತಿರ್ಲಿ. ದೇವ್ರ ಪೂಜೆ ಅಂದ್ರೆ ಶಿಸ್ತಿರ್ಲಿ, ನಿಜವಾದ ಪ್ರೀತಿ ಇರಲಿ. ಒಂದು ದೇವಾಲಯ ಅಂದ್ರೆ ಒಂದು ಸಂಸ್ಕೃತಿಯ ತಾಣ ಅದು. ಅದು ಜಾತ್ಯಾತೀತ ತಾಣ ಆಗಬೇಕದು. ಈ ದೇವಸ್ಥಾನಕ್ಕೆ ಅವ್ರು ಬರೋಂಗಿಲ್ಲ. ಇವತ್ತು ಕೆಲವು ಪತ್ರಿಕೆಯಲ್ಲಿ ಓದ್ತೀವಿ, ಹೆಂಗ್ ಓದ್ತೀವಿ ನೋಡಿ, ದೇವಸ್ಥಾನ ಕೂಡ್ಸಲ್ವಂತೆ, ಅವ್ರೊಳಗೆ ಬರೋಂಗಿಲ್ವಂತೆ. ಕೆಲವು ಊರಲ್ಲಿ ಏನ್ ದೊಡ್ಡ ದೊಡ್ಡ ಸೂರಂಗೆ ಹೇಳ್ತಾರೆ, ನಮ್ಮೂರಲ್ಲಿ ಕಾಲು ಮಡಗುದಿಲ್ವಲ್ಲ ಅವರು ಅಂತ.
ಅದು ದೊಡ್ಡ ವಿಚಾರ ಅಲ್ಲ, ಅದು ಕೆಟ್ಟ ವಿಚಾರ, ಅದು ಸಣ್ಣ ವಿಚಾರ ಅದು. ನಮ್ಮೂರು ಹೆಂಗದೆ ಗೊತ್ತೇನ್ರಿ, ನಾವೆಲ್ಲ ಪ್ರೀತಿಯಿಂದ ಅವ್ರವ್ರ ಇಷ್ಟ ಅವ್ರವ್ರದ್ದು, ನಾವೆಲ್ಲ ಪ್ರೀತಿಯಿಂದ ಅಣ್ತಮ್ದಿರಂಗ್ ಬಾಳ್ತೀವಿ ಅಂತಾರಲ್ಲ, ಅದು ನಿಜವಾದ ಭಾವನೆ. ಅದು ಬರಬೇಕು, ಆ ಭಾವೈಕ್ಯತೆ ಬರಬೇಕು. ಒಬ್ಬ ತಾಯಿ ಮುಂದೆ ನಗರಕೆರೆ ಪಟ್ಲದಮ್ಮ ಅಂದ್ರೆ 10 ಜನ ತಲೆ ಬಾಗುವಂಗೆ ಅಲ್ಲಿ ಆ ತಾಯಿ ಮುಂದೆ 10 ಜನ ತಲೆ ಬಾಗ್ತಾರೆ. ಒಂದೂರಲ್ಲ 10 ಭಾಗ್ಯ ದೇವತೆ ನಗರಕೆರೆಯ ಸಿರಿ ದೇವತೆ ತಾಯಿ ಪಟ್ಲದಮ್ಮ.
ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ. ಆಹಾ. ಒಲೆಯರ ಒಲ್ಲಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಒಲೆಯರ ಒಲ್ಲಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಮಾದಿಗರ ಹರಳಯ್ಯನ ಮನೆಯ ಗುರುವೇ ಗುರುವೇ ಗುರುವೇ.
ಹೌದಪ್ಪ, ಹೌದು ಹೌದು.
ಮಾದಿಗರ ಹರಳಯ್ಯನ ಮನೆಯ ಅಂಬಲಿ ರುಚಿಯ ಸವೆದು, ಮಾದಿಗರ ಹರಳಯ್ಯನ ಮನೆಯ ಅಂಬಲಿ ರುಚಿಯ ಸವೆದು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಸೊರ್ರು ಸೊರ್ರು ಎಂದು ಕುಡಿವ ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಗುರುವೇ
ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರು.
ಹರನೇ ಗುರುವೇ ನಿನ್ನಾಟ ಬಲ್ಲವರು ಯಾರೋ. ಗುರು ಸೇವೆಯನ್ನು ಮಾಡ್ತಾ ಗುರುಗಳ ಅಭಯವನ್ನು ಪಡೆದ ಬಸವನಾದವನು ಪ್ರಾಪ್ತ ವಯಸ್ಸಿಗೆ ಮಂಗಳವಾಡ ಕಲ್ಯಾಣ ಪಟ್ಟಣಕ್ಕೆ ಬಂದು ಬಿಜ್ಜರ ಬಲದೇವಮಲ್ಲಿಯ ಮಂತ್ರಿಯಲ್ಲಿ ಅಪಾರವಾದ ಸ್ನೇಹವನ್ನು ಬೀರಿ ರಾಜ್ಯದ ಮಂತ್ರಿಯ ಸ್ಥಾನವನ್ನು ಪಡೆದು ಕೊನೆಗೆ ಮಹಾಮಂತ್ರಿಯಾಗಿ ರಾಜ್ಯದ ಅಧಿಕಾರವನ್ನು ತಾನು ಸ್ವೀಕರಿಸ್ತಾ ಪ್ರಜೆಗಳ ಇಷ್ಟಕ್ಕಾಗಿ ತನ್ನ ಜೀವನ ಮುಡಿಪಾಗಿಟ್ಟು ಮಹಾಪುಣ್ಯವಾದ ಮಹಾಮನೆ ಮಠವನ್ನು ರಚಿಸಿ, ದಾಸೋಹ ಮಠವನ್ನು ರಚಿಸಿ ಲಕ್ಷದ ಮೇಲೆ 96,000 ಶಿವಗಣಗಳಿಗೆ ದಾಸೋಹ ನಿಕ್ಕುತ್ತ ಗಂಗಾಂಬಿಕೆ ನೀಲಾಂಬಿಕೆ ಎನ್ನುವಂತೆ ಹೆಣ್ಣು ಮಕ್ಕಳನ್ನ ಗಾಂಧರೀತಿಯ ಮದುವೆಯಾಗಿ ಇಡೀ ಕಲ್ಯಾಣ ಪಟ್ಟಣವನ್ನೇ ಶಿವಭಕ್ತಿಯ ತಾಣವನ್ನಾಗಿ ಮಾಡಿ ಉನ್ನತವಾಗಿ ನಡೆಸ್ತಾ ಇರ್ತಾನೆ ಬಸವ. ನೋಡಿ, ಈಗ ಪರಂಜ್ಯೋತಿ ದರತಂದ ಧರ್ಮಗುರು ಪರಂಜ್ಯೋತಿರು ಬರುವತ್ತು ಈಗ ಉನ್ನತವಾಗಿ ನಡೆಸ್ತಾ ಬಸವಣ್ಣನವರ ಕಾಲ ಕಳಿತಿರ್ಬೇಕಾದ್ರೆ ಒಂದು ದಿನ ಏನಾಯ್ತು, ಬಸವನ ಹೆಂಡತಿಯಾಗಿರ್ತಕ್ಕಂಥ ಗಂಗಾಂಬಿಕೆಯವರ ಕನಸಿನಲ್ಲಿ ದರತಂದ ಧರ್ಮಗುರು ಪರಂಜ್ಯೋತರು ದಿಗ್ಗನ ಪ್ರತ್ಯಕ್ಷರಾದರು. ಗಂಗಾಂಬಿಕಾ, ನಿನ್ನ ಗಂಡನಾದ ಬಸವನನ್ನ ಪರೀಕ್ಷೆ ಮಾಡಲು ಇನ್ನು 7 ದಿವಸದಲ್ಲಿ ಕಲ್ಯಾಣ ಪಟ್ಟಣಕ್ಕೆ ನಾನು ಬರ್ತಾ ಇದ್ದೇನೆ. ಇಷ್ಟು ಜನಗಳ ಮಧ್ಯೆ ನಿನ್ನ ಗಂಡನನ್ನು ಹೇಗೆ ಪತ್ತೆ ಹಚ್ಚುತ್ತಾನೆ ಅಂತ ನೋಡೋಣ. ವಿಚಾರ ತಿಳಿಸ್ಬಿಡು. ಶಿವೋ ಶಿವೋ ಶಿವೋ. ಪಟ್ಟ ಅಂತ ಕಂಡ್ಬಿಡ್ತಾಳೆ. ಅಷ್ಟೊತ್ತರೆಗೂ ಕಂಡ್ರದು ಕನಸು. ಈ ಜಗತ್ತು 7 ಜಾತಿ ಕನಸು ಬೀಳ್ತಾವಂತೆ.
ಓ, ಯಾವ್ದಪ್ಪ ಅದು?
ಒಂದು ಸುಸ್ವಪ್ನ, ಇನ್ನೊಂದು ದುಸ್ವಪ್ನ.
ಸುಸ್ವಪ್ನ ಅಂದ್ರ?
ಪರಮಾತ್ಮನ ಹೆಸರು ಮಲಿ ಕೇಳಲ್ವ, ಗುರುವೇ ಮಂಟೆ ಸ್ವಾಮಿ ಸಿದ್ದಪ್ಪ ಅದಿರೊಬ್ಬನ ಕಾಪಾಡಪ್ಪ ಅಂತ ಎಡಮಗ್ಗಲ ಮಲಗಿ ಬಲಮಗ್ಗಲಾಗ ಹೇಳ್ತಾರಲ್ಲ, ಅವ್ರಿಗೆಲ್ಲ ಒಳ್ಳೊಳ್ಳೆ ಕನಸೆ ಬೀಳ್ತಾವಂತೆ. ಬಿದ್ದು ಕನಸೆಲ್ಲ ನಿಜವಾದವಂತೆ. ಪಕ್ಕದ ಗ್ವಾಣಗತಿಗೆ ಸತ್ತರು ಸಾಯಲ್ಲ.
ವಾಡ ಕತ್ಕೊಂಡ್ರುವ.
ಈ ಕಡೆ ಪರಮಾತ್ಮನ ಹೆಸರು ಹೇಳಿರ್ತಾನಲ್ವಾ, ದೇವರೇ ಬಂದು ಕಾವಲು ಕಾಕೊಂಡಿರ್ತಾನೆ. ಇದಕ್ಕೆ ಸುಸ್ವಪ್ನ. ಇನ್ನು ಕೆಲವರಿಗೆ ದುಸ್ವಪ್ನ ಅಂತ ಬೀಳುತ್ತೆ.
ಅದ್ಯಾರ್ಗೆ?
ಈ ಲೋಕದ ವ್ಯವಹಾರಗಳನ್ನೆಲ್ಲ ತಲೆಗಚ್ಚ ಮಲಿಕತ್ತಾರಲ್ಲ, ನಾಳೆ ಬಡ್ಡಿ ದುಡ್ಡು ಎಷ್ಟು ಬರಬೇಕು, ಕಂತು ಬೇರೆ ಬಂತು, ಚೀಟಿ ಬೇರೆ ಬಂತು.
ಚೀಟಿ ಬೇರೆ, ಸಂಘ ಬೇರೆ ಬಂತು ಕಣ.
ಎಷ್ಟ್ ಸಂಘದಲ್ಲಿ ಎತ್ತಿದೆಯಪ್ಪ?
ಅಣ್ಣ 7 ಸಂಘಲ ಐತೀನಿ ಕಣ.
ಇನ್ನು ಎರಡಲ್ಲಿ ಎತ್ತು ಬಿಡೈ.
ಅಯ್ಯೋ, ಇದನ್ನೇ ಕಟ್ಟಕ್ಕಾಗದೆ ಬೆಳಿಗ್ಗೆ ಊರು ಬೋರ್ಡೋತಾಗದ.
ರಾತ್ರಿ ಟಿಕೆಟ್ ತಗೊಂಡ್ರಂತ ಬುಡ್ಸಕ ನನ್ನ ಬೆಳಗ್ಗೆ.
ಹೌದಣ್ಣ.
ಈ ತರ ಭಾಗಕರ ಗುಣಕರ ಮಲಿಕೆ ತರಳ ಬೆಳಗ್ಗೆ ಗಂಟೆ ಕನ್ಸ್ ಕನ್ಸು ಹಾಗೆ ಬಿದ್ದಿರ್ತಾವಂತೆ. ಅದಕ್ಕೆ ಕೆಲವರು ಮಾತಾಡ್ಕತ್ತಾರ, ಏನಣ್ಣ 3-4 ದಿವಸದಿಂದ ಕನ್ಸು ಸರಿಲ್ಲ ಕಣ, ಮಲಿಕತ್ತಾರ ಬರೀ ಯಾರೋ ನಗರ ಮೊಸಳೆಗಳೇ ಕಾಣಿಸ್ಕತ್ತವೆ.
ಅಣ್ಣ ಯಾಕಣ್ಣ ಏನಾಯ್ತು? ನೋಡ್ರಪ್ಪ.
ಮೊನ್ನೆ ಚೇಳು ಕುಟುಕನಾಗಿತ್ತು ನೋಡು.
ಹೌದಣ್ಣ. ಓ,
ಇನ್ ಹೆಂಗಸ್ರ 3-4 ದಿವಸ ಸ್ವಪ್ನ ಸರಲಕತ್ತಾಯಿ.
ಅದ್ಯಾಕವ್ವ?
ಸುಮ್ಮಲಿಕೋತರ ಬರೀ ಬಳಗಾಚು ಕುಂಕುಮ ಅಲಗಟ್ಲ ಕಾಣಿಸ್ಕತ್ತಕವ.
ಏನವ್ವ
ಮೊನ್ನೊಂದ್ ನೋಡು ಕುಂಕುಮ, ಒಂದ್ ನೋಡು ಬರಳ, ಒಂದ್ ನೋಡು ಅರ್ಸನ ಟಿಪ್ಪರ್ ಲಾರಲ್ಲಿ ಆಯ್ರಳಿ ದಿಕ್ಕು ಕೊಯ್ತಿದ್ದಕವ.
ನೋಡವ್ವ,
ಅಯ್ಯೋ, ಈಗಲೂ ಕಣ್ಣು ಕಚ್ಚಿನಂಗ ಅದಕ್ಕ ತಾಯಿ
ಬಳಗಾಜು ಕುಂಕುಮ ಕಟ್ಸ್ಕತ್ತೇಮೆ.
ಕಾಣಿಸ್ಕತ್ತಕವ.
ಹಾಗಾದ್ರೆ ಯಾವಳ ಮುತ್ತದ ಸಾಯ್ತಾಳ ಬಿಡು.
ಯಾವ ಮುತ್ತದೊಳ ಸಾಲ ಮಲಗಬತ್ತೀನಿ, ಯಾವ ಮಲಗಿಲ್ಲ, ದೇವರ ಸ್ಮರಣೆ ಮಾಡ್ಕೊಂಡು ಮಲಗಿಲ್ಲ ಅಂತ ನೋಡಿದಕ್ಕೆ ದುಸ್ವಪ್ನ.
ನ್ಯಾವ ಮನೆಗಿಲ್ಲ ಅಂದ್ರ.
ಇಲ್ಲಿ ಗಂಗಾಂಬಿಕೆ ಬಗ್ಗೆ ಬಿದ್ದಿರೋದು ಸುಸ್ವಪ್ನ. ಬರಬರನೆ ಓಡ ಬಂದು ಬಸವನಿಗೆ ಹೇಳ್ತಾಳಂತೆ, ಬಸವಣ್ಣನವರೇ, ಇನ್ನು 7 ದಿವಸದಲ್ಲಿ ದರ ತಂದ ಅವರು ಪರಂಜ್ಯೋತರು ಕಲ್ಯಾಣ ಪಟ್ಟಣ ಬರ್ತಾರಂತೆ. ಅವ್ರನ್ನ ಯಾರೂ ನೋಡಿಲ್ಲ, ಇಷ್ಟು ಜನಗಳ ಮಧ್ಯೆ ಅವ್ರನ್ನ ಹೇಗೆ ಪತ್ತೆ ಹಚ್ಚುತ್ತೀರಾ? ಇದಕ್ಕೇನಾದ್ರೂ ಒಂದು ಉಪಾಯ ಹುಡುಕಿ ಸ್ವಾಮಿ ಅಂತ ಹೆಂಡತಿ ಬಂದು ಹೇಳಿದಾಗ ಬಸವ ದೊಡ್ಡ ದೊಡ್ಡ ಮನೆ ಮಹನೀಯರನ್ನೆಲ್ಲ ಕರೆಸಿ ಒಂದ್ ಸಭೆ ಇಡಿಸ್ಬಿಟ್ರು ಬಸವಣ್ಣವರು. ಈಗ ಬರುವಂತ ಪರಂಜ್ಯೋತರನ್ನ ಪತ್ತೆ ಹಚ್ಚೋದು ಹೇಗೆ ಎಲ್ಲ ಮಾತಾಡಿ ತೀರ್ಮಾನ ಮಾಡಿ 2 ತೀರ್ಪು ತಕೊಂಡ್ರು. ಏನದು? ಮಹಾಮನೆ ಮಠದ ಮೂಡಣದ ಕಡೆಗೆ ಕಲ್ಲು ಕೋಳಿ ಇಡಿಸ್ತಾರೆ, ಮಹಾಮನೆ ಮಠದ ಪಡುವಣದ ಕಡೆಗೆ ನಾಲಿಗೆಲದ ಚರ್ಮದ ಗಂಟೆ ಇಡಿಸ್ತಾರೆ. ಕಲ್ಲು ಕೋಳಿ ಎದ್ದು ಯಾವ ಕೂಗುತ್ತೋ, ನಾಲಿಗೆಲದ ಚರ್ಮದ ಗಂಟೆ ಯಾವ ಬಾರಿಸುತ್ತೋ ಆಗ ಬಸವ ಯಾವ ಪರಂಜ್ಯೋತರು ಬಂದ್ರು. ನೋಡಿ, 2 ಗುರುತು ಮಾಡಿಕೊಂಡು ಮುಂದುವರೆದ್ರು ಬಸವಣ್ಣವರು. ಸ್ವಲ್ಪ ದಿನಗಳ ನಂತರ ಕಲ್ಯಾಣ ಪಟ್ಟಣ 7 ಮೈಲಿ ದೂರವಿರುವಂತೆ ದರ ತಂದ ಧರ್ಮಗುರು ಪರಂಜ್ಯೋತರು ದಿಗ್ಗನ ಪ್ರತ್ಯಕ್ಷರಾದರು.
ಬಲಗೈಯಲ್ಲಿ ಭಾರೀ ಗಾತ್ರದ ಗಜಗಂಡೇಶ್ವರನಾದ ಕಂಡಾಯ, ಹಣೆಯಲ್ಲಿ ವಿಭೂತಿ ಕುರುಳಿದ ರುದ್ರಾಕ್ಷಿ ನಾಗಬೆತ್ತ ನಾಗ ಜೋಳಿಗೆಯನ್ನು ಕೈ ಹಿಡಿದು ಶೋಭಕ್ತಿ ಶುಭತತ್ವವನ್ನು ಬೋಧನೆ ಮಾಡ್ತಾ ಶೋಮಯವಾಗಿ ನಿಂತಿರ್ಬೇಕಾದ್ರೆ ಉಸುನಗನಗ್ತಾರಂತೆ ಯಾರು ಯಾವಪ್ಪ ಪರಂಜ್ಯೋತಿರವರು. <laughs> ಬಸವ, ನಾನೀಗೇ ನೇರವಾಗಿ ಬಂದ್ಬಿಟ್ರೆ ಹಾಡುವ ಹುಡುಗನಿಂದ ಅಲಗಾಡುವ ಮುದುಕನ ತನಕ ನಾನೇ ಪರಂಜ್ಯೋತಿ ಅಂತ ಪತ್ತೆ ಹಚ್ಚಿಬಿಡ್ತಾರೆ. <laughs> ನಾನ್ ನಿನ್ನನ್ನು ಪರೀಕ್ಷೆ ಮಾಡ್ಬೇಕಲ್ಲಯ್ಯ, ನನ್ನ ವೇಷ ಇದಲ್ಲ. ಈಗ ನೋಡು, ಜೈ ಶಿವಶಂಕರ. ಆ ಗಂಧ ಕೂಡಲೇ ಕಂಡಾಯ ಮಾಯವಾಯಿತು, ಜೋಳಿಗೆ ಮಾಯವಾಯಿತು, ನಾಗ ಬೆತ್ತ ಮಾಯವಾಯಿತು. ಇವರ ರೂಪ ಹೇಗಾಯ್ತು ಗೊತ್ತಾ? ಕುರುಚುಲು ಗಡ್ಡ, ಮೈಯೆಲ್ಲ ಕಜ್ಜಿ ಗಾಯ, ಗುಂಗುರು ತಲೆ, ಎಡೆಗಳ ಮೇಲೆ ಹೆಂಡದ ಮಡಿಕೆ, ಮನೆಗಳ ಮೇಲೆ ಎಮ್ಮೆ ಚಕಟ, ಬೀದಿಯೆಲ್ಲ ದುರ್ವಾಸನೆ, ತಡೆಯಲಾರದ ವಾಸನೆ ಆಗೋಯ್ತು. ಪರೀಕ್ಷೆ ಮಾಡಲು ಉಪಾಯ ಮಾಡಿದ್ದು ಪರಂ ಜ್ಯೋತಿರವರು. ಬೀದಿ ಒಳಗಡೆ ಬರ್ತಾ ಇದ್ರೆ ಉಸುನಗನಕದ್ರು ಬಸವ, ಈಗ ನೀನೇ ಬಂದ್ರು ನಾನೇ ಅಂತ ಪತ್ತೆ ಹಚ್ಚಕ್ಕಾಗಲ್ಲ, ನೋಡೋಣ ಅದೇನಾಗತ್ತೆ ನಿನ್ನ ವಿಚಾರ ಅಂತ ಭಗವಂತನ ಸ್ಮರಣೆ ಮಾಡಿಕೊಂಡು ಆ ಕಲ್ಯಾಣ ಪಟ್ಟಣದ ಒಳಗಡೆ ಬರ್ತಾ ಇದ್ದಾರೆ. ಯಾವ ರೀತಿಯಾಗಿ? ಅವನು ದೂರದಲ್ಲಿಲ್ಲ, ಕಾಣದೆ ಹಡಗಿಲ್ಲ, ಅವನಿಲ್ಲದೆಡೆಗಿಲ್ಲ, ಅವನಿಂದಲೇ ಎಲ್ಲ. ಓ ಮನುಜ ನೀನೇಕೆ ಈ ಸತ್ಯ ತಿಳಿದಿಲ್ಲ, ಈ ಸತ್ಯ ತಿಳಿದಿಲ್ಲ. ಮಾಯೆಯ ತೆರೆಯನ್ನು ಸರಿಸಿದರೇನೆ ಕಾಣುವೆ ನೀ ನಿಜವಾ, ಜೀವ ಅರಿಯುವೆ ನೀ ನಿಜವಾ. ಮಾಯೆಯ ತೆರೆಯನ್ನು ಸರಿಸಿದರೇನೆ ಕಾಣುವೆ ನೀ ನಿಜವಾ, ಜೀವ ಅರಿಯುವೆ ನೀ ನಿಜವಾ. ಇರುಳಲಿ ನಿಂತು ಅಯ್ಯೋ ಎಂದರೆ ಕತ್ತಲು ಓಡುವುದೇ, ಇರುಳಲಿ ನಿಂತು ಅಯ್ಯೋ ಎಂದರೆ ಕತ್ತಲು ಓಡುವುದೇ, ಬೆಳಕಿಗೆ ಬರದೆ ನೀ ಹಲುಬಿದರೆ, ಬೆಳಕಿಗೆ ಬರದೆ ನೀ ಹಲುಬಿದರೆ ಕಣ್ಗಳು ಕಾಣುವುದೇ. ನಿನ್ನನ್ನು ನೀನು ಅರಿತರೆ ತಾನೇ ಶಿವನ ಅರಿಯುವುದು. ಮಾಯೆಯ ತೆರೆಯಲು ಸರಿಸಿದರೇನೆ ಕಾಣುವೆ ನೀ ನಿಜವಾ, ಜೀವ ಅರಿಯುವೆ ನೀ ನಿಜವಾ.
ಕನ್ನಡಿಯನ್ನು ನೋಡಿದರೆ ತಾನೇ ಬಿಂಬವು ಕಾಣುವುದು, ಕನ್ನಡಿಯನ್ನು ನೋಡಿದರೆ ತಾನೇ ಬಿಂಬವು ಕಾಣುವುದು, ಒಳಗಿನ ಕಣ್ಣ ತೆರೆದರೆ ತಾನೇ, ಒಳಗಿನ ಕಣ್ಣ ತೆರೆದರೆ ತಾನೇ ದೇವರು ಕಾಣುವುದು. ಆಗಲೇ ಮನದ ಭ್ರಾಂತಿಯು ತೊರೆದು ಶಾಂತಿಯು ಕಾಣುವುದು. ಮಾಯೆಯ ತೆರೆಯನ್ನು ಸರಿಸಿದರೇನೆ ಕಾಣುವೆ ನೀ ನಿಜವಾ ಜೀವ, ಅರಿಯುವೆ ನೀ ನಿಜವಾ. ಮಾಯೆಯ ತೆರೆಯನ್ನು ಸರಿಸಿದರೇ ಕಾಣುವೆ ನೀ ನಿಜವಾ ಜೀವ. ಮಠ ಮಠ ಮಧ್ಯಾಹ್ನದ ವೇಳೆಗೆ ಸರಿಯಾಗಿ, ಮಠ ಮಠ ಮಧ್ಯಾಹ್ನದ ವೇಳೆಗೆ ಸರಿಯಾಗಿ ಆ ಪರಂಜ್ಯೋತಿಯವರು ಎಲ್ಲಿಗೆ ಬರ್ತಾ ಇದ್ದಾರೆ? ಬಸವಣ್ಣನವರ ಮಹಾಮನೆ ಮಠ ಅಂದ್ರೆ ದಾಸೋಹ ಮಠದ ಮಧ್ಯಕ್ಕೆ ಮುಂಭಾಗಕ್ಕೆ ಬಂದು ನಿಂತುಕೊಂಡ್ರು. ಅಲ್ಲೇನಾಗಿತ್ತು ಅಂದ್ರೆ, ಆ ಮಹಾಮನೆ ಮಠದ ಬಾಗಿಲಲ್ಲಿ ಕಟ್ಟಿಗೆ ಸಂಗಣ್ಣ ಅಂತ ಒಬ್ಬ ಶರಣ ಇದ್ದ. ಅವನೇನ್ ಮಾಡ್ತಾ ಇದ್ದ, ಮಠದೊಳಗಡೆ ಎಲ್ಲಾರನ್ನೂ ಒಳಗಡೆ ಬಿಡ್ತಾ ಇದ್ದಂತೆ, ಎಲ್ಲರನ್ನೂ ಕರೆದು ಕರೆದು
ಸ್ವಾಮಿ ಸ್ವಾಮಿ ಲಿಂಗ ಇದ್ದ ಸ್ವಾಮಿ, ನಡ್ರಿ ಸ್ವಾಮಿ ಒಳಗಡೆ ಸ್ವಾಮಿ, ಲಿಂಗ ಇದ್ದ ನಡ್ರಿ ನಡ್ರಿ ಸ್ವಾಮಿ, ನಡ್ರಿ ಸ್ವಾಮಿ.
ಎಲ್ಲಾರನ್ನೂ ಒಳಗಡೆ ಬಿಡ್ತಾ ಇದ್ದಲ್ಲ. ಅಲ್ಲಿಗೆ ದುರ್ವಾಸನೆ ಬಿಟ್ಟುಕೊಂಡು ಪರಂಜ್ಯೋತರು ಬಂದು ಬಿಟ್ರು. ಹತ್ರ ಬಂದಿದ್ದೆ ನೋಡ್ಬಿಟ್ಟ ಅವನು.
ತೋ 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 ಯಾರಯ್ಯ ನೀನು?
ಏನಪ್ಪಾ ಈ ಅಣ್ಣಬಸವಣ್ಣವ್ರ ಕಲ್ಯಾಣ ಪಟ್ಟಣ ಹೊಟ್ಟೆ ತುಂಬ ಊಟ ಆಗ್ತಾರದ ಅದು ಇದೇನಾ?
ಇದೆಯೇ? ಆ
ಯಾರ ಮನೆಗೆ ಹೋಗಿ ಭಿಕ್ಷೆ ಕೇಳಿದ್ರು ಇದೇನ್ ಬಸವಣ್ಣವ್ರ ಕಲ್ಯಾಣ ಪಟ್ಟಣನ ಅಂತಿದ್ರು. ಅಲ್ಲಿಗೆ ಹೋಗ್ಬಿಟ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಬಿಡ್ಬೋದು ಅಂತ ಆಸೆಯಿಂದ ಬಂದಿದ್ದೀನಿ, ಒಳಗಡೆ ಬಿಡಪ್ಪ.
ಯೋ, ಇಲ್ಲಿ ಒಳಗಡೆ ಬಿಡ್ಬೇಕು ಅಂದ್ರೆ ಲಿಂಗ ತೋರ್ಸ್ಬೇಕಣಯ್ಯ.
ಲಿಂಗ ತೋರಿಸಿದ್ರೆ ಒಳಗಡೆ ಬಿಡ್ತೀಯಾ?
ಯಾರ ನೀನು ಲಿಂಗ ತೋರ್ಸಿಯ? ಸ್ನಾನ ಮಾಡಿ ಎಷ್ಟೆಷ್ಟು ದಿನ ಆಗಿದ್ದ. ಅದೇನೇ ಅದು ಹೆಗಲ ಮೇಲ? ಐಚೂರು ಹೆಗಲ ಮೇಲೆ ಏನೇ ಅದು?
ಇದಾ ಎಂಡದ ಮಡಕೆ, ಆಸ್ಗಳ ಕೆಮ್ಮೆ ಚಕಟ.
ಆ ಆಚೂರು ಹೆಗಲ ಮೇಲ. ಓ, ಆ ಮೈ ಮೇಲೆಲ್ಲ ಹರಿತಿರೋದೇನೇ ಅದು?
ಇದಾ ಕುರ, ದಪ್ಪ ಕುರ.
ಕುರಾಪಟಿ ಸೌಂಡ್ ಬಂದ.
ಅಲ್ಲಿನವ್ರು ಕೇಳೋದ್ ಬೇಡವಾ?
ಕುರಾನ ಇಲ್ಲಿ ಯಾಕೆ ಹೋಗ್ತಿದ್ದಿಲ್ಲ? ಸಿಲಿಂಡರ್ ಬರ್ತಾರ ಸ್ವಾಮಿ, ಬನ್ನಿ ಸ್ವಾಮಿ.
ಹೊಟ್ಟೆ ತುಂಬಾ ಹಸಿದ ಇದೆ, ಒಳಗಡೆ ಬಿಡಪ್ಪ.
ಯೋ, ಲಿಂಗ ತೋರ್ಸ್ಬೇಕು ಅಂತ ಹೇಳ್ತಿರ್ಲಿಲ್ವ ನಿಂಗ ಅಷ್ಟೊತ್ತಿಂದವ?
ಲಿಂಗ ತೋರಿಸೋ ಒಳಗಡೆ ಬಿಡ್ತೀಯ?
ನೀನು ಲಿಂಗ ತೋರ್ಸಿಯಾ?
ಖಂಡಿತವಾಗ್ಲು ಬಿಡಬೇಕು.
ನೋಡ, ತೋರ್ಸು. ಮೊದಲು ಲಿಂಗ ತೋರ್ಸು ನೀನು.
ಪರಂ ಜ್ಯೋತಿರ್ ತಮ್ಮ ಚಿಳ್ಳುಗರಿಂದ ಎದೆಯನ್ನು ಬಗಬಗನ ಬಗೆದು ಒಳಗಿರುವ ಆತ್ಮಲಿಂಗವನ್ನ ಎತ್ತಿ ತೋರಿಸ್ತಾ ಇದ್ರೆ, ಮಾಂಸ ದೇಹ ನೋಡಿದ್ನಲ್ಲ ಕಟ್ಟಿಗೆ ಸಂಗಣ್ಣ ಮೂರ ಸುತ್ತ ಸುತ್ತುದ್ದ ದುಬ್ಬನ ಕೆಳಗಡೆ ಬಿದ್ದೋದ. ಪುನಃ ಆಶೀರ್ವಾದ ಮಾಡಿದ್ರು, ಪುನಃ ಎದ್ದು ನಿಂತಕಂಡ ಅವನು.
ಮುದ್ಕ, ಲಿಂಗ ತೋರ್ಸು ಅಂದ್ರೆ ಎದನೇ ಬಾಗದು ಲಿಂಗ ತೋರ್ಸ್ಬಿಟ್ಟಿಲ್ಲ. ನಿನ್ನೆರು ಮಠದೊಳಗ್ ಬಿಡ್ಬಿಟ್ರ ಮಠನೇ ಹುಟ್ಟಿಸ್ಬಿಡ್ತಿದ್ದಕ್ಕೆ. ಬಿಡಲ್ಲ
ಲಿಂಗ ತೋರಿಸಿದ್ರೆ ಒಳಗಡೆ ಬಿಡ್ತೀನಿ ಅಂತ ಈಗ ಬಿಡಲ್ಲ ಅಂತೀಯಲ್ಲಪ್ಪ.
ಬಿಡಲ್ಲಕ್ಕ ನೀನ ಬಿಡಲ್ಲ.
ಒಂದೇ ಸ್ವಲ್ಪ ಬಿಡಯ್ಯ, ಮೂಲೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಡು.
ಏನ್ ಮೂಲ ಕೂತ್ಕೊಂಡು ನೀನು ಊಟ ಮಾಡೋದು? ಬಿಡಲ್ಲಕ್ಕ ನಾನು.
ಸರಿ ಬೇಡ ಬಿಡು. ಒಳಗಡೆ ಹೋಗಿ ಬಸವಣ್ಣನಿಗೆ ಹೇಳು, ನೀನ್ ಹುಡಿಕೊಂಡು ಯಾರೋ ಬಂದವ್ರೆ ಅಂತ. ಅವನ ಹೆಂಡತಿ ಸಮೇತನಾಗಿ ಬಂದು ನನ್ನ ಪಾದ ಪೂಜೆನ ಮಾಡಿ ಒಳ ಕರ್ಕೊಂಡಾಗ ಮೃಷ್ಟಾನ ಭೋಜನಕ್ಕೆ ತಾನು ಹೋಗಿ ಹೇಳು.
ಮುದ್ಕ, ಬಾರಿ ಕೊಬ್ಬು ಕಡೆ ನಿಂಗ. ಬಾರೇ ಎಲೆ ಲಿಂಗ ತೋರ್ಸ್ಬೇಕ, ಬಾರೇ ಎಲೆ.
ಬಸವಣ್ಣವ್ರಿಗೆ ಹೇಳು, ಬಸವಣ್ಣವರೇ ಬಂದು ಪಾದ ಪೂಜೆ ಮಾಡ್ಕೋಯ್ತಾರಂತ, ಎಷ್ಟು ಕೊಬ್ಬಿನ ಮಾತಾಡದೆ ಅಂತ ಹತ್ತಿರಕ್ಕೆ ಕರೆದದ್ದೇ ಮೂರ ಗುದ್ದ ಗುದ್ದು ಬಿಟ್ಟಂತೆ ಎಕ್ಕತ್ತನ ಬಗ್ಸ್ಕೊಂಡು. ಬಸವಣ್ಣವ್ರು ಬರ್ಬೇಕಾ, ಪಾದ ಪೂಜೆ ಮಾಡ್ಬೇಕಾ, ಊಟ ಬೇಕಾಂದಿದೆ, ಮೂರ ಗುದ್ದ ಗುದ್ದದ್ದೆ ಝಾಡ್ಸಿ ಒದ್ದು ಬಿಟ್ನಲ್ಲ. ಪರಂ ಜ್ಯೋತಿರು ಉರುಳಾಡಿ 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 ಬಂದು ಕೆಳಗಡೆ ಬಿದ್ದೋದ್ರು. ಇವರೇನೋ ಬಿದ್ದೋದ್ರು, ಒಳಗಡೆ ಕರದಲ್ಲಿ ಲಿಂಗ ಇಟ್ಕೊಂಡು ಬಸವಣ್ಣವ್ರು ನೈವೇದ್ಯ ಮಾಡ್ತಿದ್ರಂತೆ. ಅವರ ಎಕ್ಕತ್ತಿಗೆ ಮೂರು ಗುದ್ದು ಬಿತ್ತಂತೆ. ಗಂಗಾಂಬಿಕಾ, ನೀಲಾಂಬಿಕಾ, ಯಾರು ನನಗೆ ಬಲವಾಗಿ ಮೂರು ಗುದ್ದು ಗುದ್ದಂಗಾಯ್ತು ನೋಡ್ರಿ. ಅಕ್ಕಪಕ್ಕ ನೋಡಿದ್ರು ಅವರು, ಸ್ವಾಮಿ ಇಲ್ಲಿ ಯಾರು ಇಲ್ವಲ್ಲ, ಯಾರು ಗುದ್ದಿದ್ರು, ನಾವು ಮೂರೇ ಜನ ತಾನೇ ಇರೋದು. ಇಲ್ಲ ಇಲ್ಲ, ಏನೋ ಅಪವಾದ ಆಗಿದೆ, ಏನೋ ಅಪವಾದವಾಗಿದೆ, ಬನ್ನಿ ನೋಡೋಣ ಅಂತ ಬರಬರನೆ ಓಡೋಡ ಬಂದ್ರಲ್ಲ ಬಸವಣ್ಣವರು. ಹೊಸ ಸಮಯ, ಮಧ್ಯಾಹ್ನದ ಊಟದ ಸಮಯ, ಎಲ್ಲ ಜನ ಸೇರ್ಬಿಟ್ಟಿದ್ದಾರೆ. ಆ ಜನರ ಜಂಜಾಟದಲ್ಲಿ ಕಲ್ಲು ಕೋಳಿ ಎದ್ದು ಕೂಗ್ಬಿಟ್ಟಿದೆ, ನಾಲಿಗೆಲ್ಲದ ಚರ್ಮದ ಗಂಟೆ ನೋಡಿಸ್ಬಿಟ್ಟಿದೆ. ಬಸವಣ್ಣರು ಹೇಳ್ತಾರೆ, ಗಂಗಾಂಬಿಕಾ, ಆ ನನ್ನಪ್ಪ ದರ ತಂದ ಧರ್ಮಗುರು ಪರಂ ಜ್ಯೋತಿರ್ ಕಲ್ಯಾಣ ಪಟ್ಟಣ ಬಂದು ಬಿಟ್ಟಿದ್ದಾರೆ ಕಡೆ. ಇಷ್ಟು ಜನಗಳ ಮಧ್ಯೆ ಪರಮಾತ್ಮ ನಾನು ಹೇಗೆ ಪತ್ತೆ ಹಚ್ಚಲಿ, ಏನು ಮಾಡ್ಲಿ? ಸಾವಧಾನ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ಒಂದ್ ಕೆಲಸ ಮಾಡೋಣ, ನಮ್ಮ ಮಠಕ್ಕೆ ಯಾರೇ ಮೊದಲು ಬಂದ್ರು ಬಾಗಿಲಲ್ಲೂ ಕಟ್ಟಿಗೆ ಸಂಗಣ್ಣ ತಾನು ಗೊತ್ತಾಗಬೇಕು. ಬನ್ನಿ ಅವ್ರನ್ನೇ ಹೋಗ್ಕೊಳ್ಳೋಣ, ಏನಾದ್ರೂ ಒಂದು ಉಪಾಯ ಸಿಗ್ಬೋದು, ಬನ್ನಿ ಸ್ವಾಮಿ ಅಂತ ಬರಬರನೆ ಇಬ್ರು ಗಂಡ ಹೆಂಡತರು ಅಲ್ಲಿ ಬಂದ್ರು. ಎಲ್ಲಿಗೆ? ಕಟ್ಟಿಗೆ ಸಂಗಣ್ಣನ ಹತ್ರ. ಬಸವಣ್ಣವ್ರು ಕರೀತಾರಂತೆ, ಕಟ್ಟಿಗೆ ಸಂಗಣ್ಣವ್ರೆ, ಶರಣ್ರೆ, ಇವತ್ತು ಯಾರಾದ್ರೂ ಹೊಸಬ್ರು ಬಂದ್ರೆ ಕಂಡ್ರ?
ಬಸವಣ್ಣವ್ರೆ, ಬಸವಣ್ಣವ್ರೆ. ಇಲ್ಲ ಬಸವಣ್ಣವ್ರೆ, ಎಲ್ಲ ಅದೇ ಮುಖಗಳು.
ಸ್ವಲ್ಪ ಯೋಚನೆ ಮಾಡಿ ನೋಡಿ ಸ್ವಾಮಿ, ಯಾರಾದ್ರೂ ಬಂದಿರ್ತಾರೆ.
ಹೌದು ಬಸವಣ್ಣವ್ರೆ, ಒಬ್ಬ ಬಂದಿದ್ದ ಭಿಕ್ಷುಕ.
ಭಿಕ್ಷುಕದವನ ಹೇಗಿದ್ದ ಸ್ವಾಮಿ?
ಹೌದು ಬಸವಣ್ಣವ್ರೆ. ಅಯ್ಯ, ಅವ್ನು ನೋಡಿದ್ರೆ ನೀವು 3 ದಿನ ಆದ್ರೂ ಊಟ ಮಾಡಲ್ಲ ಬಿಡಿ.
ಯಾಕೆ, ಏನಾಯ್ತೀಗ?
ಅಯ್ಯೋ ಬಸವಣ್ಣವ್ರೆ, ಒಂದ್ ಪವಾಡ ಮಾಡ್ಬಿಟ್ಟ ಬಸವಣ್ಣವ್ರೆ.
ಏನ್ ಮಾಡ್ದಪ್ಪ?
ಇಲ್ಲಿ ಒಳಗಡೆ ಬಿಡ್ಬೇಕು ಅಂತಂದ್ರೆ ಲಿಂಗ ತೋರ್ಸ್ಬೇಕು ಅಂತ ಬಸವಣ್ಣವ್ರೆ, ಎದೆನೆ ಬಾಗದು ಲಿಂಗ ತೋರ್ಸ್ಬಿಟ್ಟ ಬಸವಣ್ಣವ್ರೆ.
ಆಹಾ, ಆಮೇಲೆ
ಆಮೇಲೆ ಬಸವಣ್ಣವ್ರಿಗೆ ಹೇಳು, ಬಂದು ಪಾದ ಪೂಜೆ ಮಾಡ್ಕೊಂಡು ನಾನು ಕರ್ಕೊಂಡು ಹೋಗ್ತಾರೆ ಅಂತ ಬಸವಣ್ಣವ್ರೆ.
ಆಹಾ, ನೀನೇನ್ ಮಾಡ್ದಪ್ಪ?
ನನ್ಗೋ ಕೋಪ ಬಂತು ನೋಡಿ, ಎಕ್ಕತ್ತ ಬೊಗ್ಗಿಸ್ಕೊಂಡು 3 ಗುದ್ದ ಗುದ್ದ ಬಸವಣ್ಣವ್ರೆ.
ಹಾ, ಎಲ್ಲಪ್ಪ ಅವನು?
ಏ ಎಲ್ಲೋ ಇತ್ತಾಗ ವಾದ ಬಸವಣ್ಣವ್ರೆ.
ಅಯ್ಯಯ್ಯೋ, ನೀನು ಗುದ್ದದ್ದು ಅವನಿಗಲ್ಲ ಕಣಯ್ಯ, ಇದೋ ಎಕ್ಕತ್ತಿಗೆ ಅಂತ ತಮ್ಮ ಎಕ್ಕತ್ತನ ಬಗ್ಗಿಸಿ ಬಸವಣ್ಣವ್ರು ತೋರಿಸಿದ್ರಲ್ಲ, ಇವನು ಮುಷ್ಟಿಬಿಗಿ ಮಾಡಿ ಬಡದ ಹೊರತು ಬಸವಣ್ಣವ್ರ ಎಕ್ಕತ್ನಲ್ಲಿ ಅಚ್ಚೆಯಾಗಿ ಉಳ್ಕೊಬಿಟ್ಟಿತ್ತಂತೆ. ಬಸವಣ್ಣವ್ರೆ, ನಾವು ಹೊಡೆದದ್ದು ಅವನಿಗೆ ನಿಮಗೆ ಬಿದ್ದಿದೆ, ಅವನೇ ಕಣಪ್ಪ ಪರಮಾತ್ಮ. ಯಾವ ಕಡೆ ಹೋದಪ್ಪ? ಹಾ ನನ್ನಪ್ಪ ಯಾವ ಕಡೆ ಹೋದ? ಬಸವಣ್ಣವ್ರೆ, ಮಾದಿಗರ ಹರಳಯ್ಯನವ್ರ ಬೀದಿ ಕಡೆ ಹೋದಂಗಾಯ್ತು ನೋಡಿ ಸ್ವಾಮಿ. ಗಂಗಾಂಬಿಕಾ ಬಾ, ಆ ನನ್ನಪ್ಪ ಈ ಊರು ಬಿಟ್ಟು ಹೋಗ ಬದಲು ಆ ಭಗವಂತನನ್ನು ನಾವು ಕರ್ಕೊಂಡು ಬರೋಣ ಅಂತ ಭಕ್ತಿಯಿಂದ ಹುಡುಕಾಡ್ಕೊಂಡು ಬರ್ತಾ ಇದ್ದಾರೆ ಗಂಡ ಹೆಂಡತಿರ್ಬ್ರು ಕೂಡ ನೋಡಿ. ಪೂಜೆ ಮಾಡಿ.
ಎಲ್ಲಿರುವೆ ದೇವನೇ ಮಾಯಕಾರ ಪರಂ ಜ್ಯೋತಿಯೇ, ನೀನೇ ಗತಿಯೆಂದು ನೀನೇ ಮತಿಯೆಂದು ನಿನ್ನ ಹುಡುಕಿನ ಬಂದೆನು ಗುರುವೇ, ನಿನ್ನ ಹುಡುಕಿನ ಬಂದೆನು ಪರಮಾತ್ಮ. ಎಲ್ಲಿರುವೆ ದೇವನೇ ಮಾಯಕಾರ ಪರಂ ಜ್ಯೋತಿಗೆ, ಎಲ್ಲಿರುವೆ ದೇವನೇ ಆ ಮಾಯಕಾರ ಪರಂ ಜ್ಯೋತಿಗೆ, ನೀನೇ ಗತಿಯೆಂದು ನೀನೇ ಮತಿಯೆಂದು, ನೀನೇ ಗತಿಯೆಂದು ನೀನೇ ಮತಿಯೆಂದು ನಿನ್ನ ಹುಡುಕಿನ ಬಂದೇನೋ ಗುರುವೇ, ನಿನ್ನ ಹುಡುಕಿನ ಬಂದೇನೋ. ಎಲ್ಲಿರುವೆ ದೇವನೇ ಆ ಮಾಯಕಾರ ಪರಂ ಜ್ಯೋತಿಗೆ ಪರಮಾತ್ಮ. ಅಣಿಮಾಮಿ ಹಷ್ಟ ಸಿದ್ಧಿಗೂ ನೀನೇ ಒಡೆಯನೇ, ಜನನ ಮರಣ ಭವ ವೈದ್ಯನು ನೀನೇ. ಅಣಿಮಾಮಿ ಹಷ್ಟ ಸಿದ್ಧಿಗೂ ನೀನೇ ಒಡೆಯನೇ, ಜನನ ಮರಣ ಭವ ವೈದ್ಯನು ನೀನೇ. ಭಕ್ತ ವತ್ಸಲ ನೀನೇ, ಕರುಣ ಸಾಗರ ನೀನೇ, ಮುಕ್ತಿ ಪ್ರದಾಯಕ ಸಲಹೋ ಪರಂ ಜ್ಯೋತಿಯೇ. ಭಕ್ತ ವತ್ಸಲ ನೀನೆ, ಕರುಣಾ ಸಾಗರ ನೀನೆ, ಮುಕ್ತಿ ಪ್ರದಾಯಕ ಸಲಹೋ ಪರಂ ಜ್ಯೋತಿಯೇ, ಮುಕ್ತಿ ಪ್ರದಾಯಕ ಸಲಹೋ ಪರಂ ಜ್ಯೋತಿಯೇ. ಎಲ್ಲಿರುವೆ ದೇವನೇ ಆ ಮಾಯಕಾರ ಪರಂ ಜ್ಯೋತಿಗೆ ನೀನೇ ಗತಿಯೆಂದು, ನೀನೇ ಮತಿಯೆಂದು, ನೀನೇ ಗತಿಯೆಂದು, ನೀನೇ ಮತಿಯೆಂದು ನಿನ್ನ ಹುಡುಕಿನ ಬಂದೇನೋ ಗುರುವೇ, ನಿನ್ನ ಹುಡುಕಿನ ಬಂದೇನೋ. ಎಲ್ಲಿರುವೆ ದೇವನೇ, ಮಾಯಕಾರ ಪರಂ ಜ್ಯೋತಿಯೇ ಗುರುವೇ ಪರಮಾತ್ಮ ಗುರುವೇ, ಮಾಯಕಾರ ಪರಂ ಜ್ಯೋತಿಯೇ.